ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back my YouTube channel. So friends, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವಾರಕ್ಕೆ 2 ಸತಿ ವೀಡಿಯೋಸ್ನ ಶೇರ್ ಮಾಡ್ತಾಯಿದ್ದೀನಿ. ನೋಡೋಣ ಮುಂದಕ್ಕೆ ಪ್ರತಿ ದಿವಸ ವೀಡಿಯೋಸ್ನ ಹಾಕೋದಕ್ಕೂ ಶೇರ್ ಮಾಡ್ತೀನಿ. ಈಗ ನೀರು ಆನ್ ಮಾಡೋಣ ಅಂತ ಬಂದೆ. ಹಸುಗಳು ಎಷ್ಟು ಚೆನ್ನಾಗಿ ಮಲಗಿದೆ ನೀವು ನೋಡ್ಬೋದು. ಪಾಪ ನೊಣಗಳು ಸಿಕ್ಕಾಪಟ್ಟೆ ನೊಣ. ಈಗ ಮಾವಿನಕಾಯಿ ಸೀಸನಲ್ಲೆಲ್ಲ ಇದೇ ಥರ ನೊಣ. ನಾವು ನೊಣಕ್ಕೆಲ್ಲ ಔಷಧಿ ಹಾಕ್ತೀವಿ, ಬಟ್ ಆದ್ರೂ ಅದನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಮಲಗಿರೋ ಹಾಗೆ ಪಾಪ ಹಸುಗಳು ಬಾಲ ಬೀಸ್ಕೊಳೋದು, ಮಖನ ಬೀಸ್ಕೊಳೋದು, ಅಷ್ಟು ಕಾಟ ಕೊಡ್ತವೆ ನೊಣಗಳು ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ನೊಣ. ನಾವು ಪ್ರತಿ ದಿವಸ ಮೈ ತೊಳಿತೀವಿ ಹಸುಗಳ್ನ, ಕ್ಲೀನಾಗಿ ಇಟ್ಟಿರ್ತೀವಿ. ನಾನು ಸುಮಾರು ಬ್ಲಾಗಲ್ಲಿ ತೋರಿಸಿದ್ದೀನಿ ನಾವು ಹಸುಗಳ ಮನೆ ಹೆಂಗಿರುತ್ತೆ ಏನು ಎತ್ತ ಅಂತ. ಬಟ್ ನೊಣನ ಯಾವುದೇ ರೀತಿ ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ, ಏನೂ ಮಾಡೋಕ್ಕಾಗೋದಿಲ್ಲ. ಸಂಜೆ ಹಾಗೆ ಬ್ಲಾಗ್ನ ಕಂಟಿನ್ಯೂ ಮಾಡಿದೆ. ಬೆಳಗಿನ ಸ್ವಲ್ಪ ಕೆಲಸ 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 ಅಂದ್ಕೊಂಡು ಕೆಲಸ ಮಾಡ್ಕೊಂಡು ಇದ್ಬಿಟ್ಟೆ. ಸೊ ಅಡುಗೆನೂ ಮಾಡಿಲ್ಲ ಮಧ್ಯಾಹ್ನ. ಅವ್ರವ್ರ ಕೆಲಸದಲ್ಲಿ ಎಲ್ಲ ಅವ್ರವ್ರು ಬ್ಯುಸಿಯಾಗಿದ್ದರು. ಸ್ಕೂಲ್ಗೆ ಹೋಗೋರು ಸ್ಕೂಲ್ಗೆ ಹೋದರು, ಕಾಲೇಜ್ಗೆ ಹೋಗೋರು ಕಾಲೇಜ್ಗೆ ಹೋದರು. ಸೊ ಹಸ್ಬೆಂಡು ಸಹ ಇದ್ದಿಲ್ಲ, ನನಗೊಬ್ಳಿಗೆ ಅಲ್ವ. ನಾನು ಒಬ್ಬಳೇ ಇದ್ದಾಗ ನಾನೇನು ಅಡುಗೆನ ಪ್ರಿಪೇರ್ ಮಾಡ್ಕೊಳಲ್ಲ. ಒಂದು ಕಪ್ ಕಾಫಿ ಕುಡಿದ್ರೆ ಸಾಕು ನನಗೆ, ಅದರಲ್ಲೇ ಜೀವನ ಕಳೆದು ಬಿಡ್ತೀನಿ ಆ ಥರ. ಈಗ ಬಸ್ಸಾರು ಮಾಡೋಣ ಅಂತಂದ್ಬಿಟ್ಟು ಗಗನ ಬಂದು ಕೇಳಿದ್ಲಮ್ಮ, ಏನು ಇವತ್ತು ನೀನು ಸಾಂಬಾರು ಮಾಡ್ತಾಯಿದ್ದೀಯ ಅಂತಂದ್ಬಿಟ್ಟು. ಯಾಕಂದರೆ ನಾನು ತುಂಬ ರೇರು ಸಾಂಬಾರು ಮಾಡಲ್ಲ. ಯಾಕಂದರೆ ಅತ್ತೆ ಒಂದು ದಿವಸ ಬಿಟ್ಟು ಒಂದು ದಿವಸ ಸಾಂಬಾರು ಮಾಡಿಕೊಡ್ತಾರೆ. ನಾನು ಮಧ್ಯದಲ್ಲಿ ಯಾವಾಗನ ಮಾಡಬೇಕಾದ್ರೆ ಗೊಜ್ಜು, ಪಲಾವು, ಉಪ್ಪಿಟ್ಟು ಈ ಥರ ನೈಟಲ್ಲೇ ನಾವು ಮಾಡ್ಕೊತೀವಿ, ಚೆನ್ನಾಗಿರುತ್ತೆ. ಬ್ರೇಕ್ಫಾಸ್ಟ್ ಐಟಮ್ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ನೈಟು ಅಂತಂದ್ಬಿಟ್ಟು. ಆ ಥರ ಇವತ್ತು ಕೋಸಿತ್ತಲ್ಲ ವೇಸ್ಟ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು ಅಡುಗೆ ಮಾಡ್ತಾಯಿದ್ದೆ. ಮುದ್ದೆ ಮಾಡಿಕೊಡು ಅಂತ ಕೇಳಿದ್ಲು. ಆ್ಯಕ್ಚುಲಿ ಹಸಿಟ್ಟಿದ್ದಿಲ್ಲ ಮನೇಲಿ, ನಾನು ನೋಡ್ಕೊಂಡೇ ಇಲ್ಲ. ಪಾಪ ಅಮ್ಮ ಕೇಳ್ತಾರೆ ಯಾವಾಗಲೂ, ಫೋನ್ ಮಾಡಿದಾಗೆಲ್ಲ ಕೇಳ್ತಾರೆ, ಖಾರದ ಪುಡಿ ಇದೆಯಾ, ಧನಿಯಾ ಪುಡಿ ಇದೆಯಾ, ಅದಿದೆಯಾ, ಇದಿದೆಯಾ, ತೊಗೊಂಬರ್ಬೇಕಾ ಅಂತ. ನನಗೆ ಮರುವು ಅಂದರೆ ಸಿಕ್ಕಾಪಟ್ಟೆ ಮರುವು. ನಾನು ರಾಗಿ ಹಸಿಟ್ಟು ತೊಗೊಂಬ ಅಂತ ಕೇಳದೆ ಮರ್ತೋಗ್ತೀನಿ. ಪ್ರತಿಯೊಂದು ಅಮ್ಮನೇ ಮಾಡಿಕೊಡುವಂಥದ್ದು. ಅಕ್ಕಿ ಹಸಿಟ್ಟು ಆಗಿರ್ಬೋದು, ರಾಗಿ ಹಸಿಟ್ಟು, ಇದನ್ನೆಲ್ಲ ಅವರೇ ಬಿಸ್ಕೊಂಬಂದು ಕೊಡೋದು. ನಾನು ಮರ್ತೋಗ್ತೀನಿ ಫೋನ್ ಮಾಡಿದಾಗೆಲ್ಲ. ಒಂದು ಹೇಳಿದ್ರೆ ಒಂದು ಗ್ಯಾಪ್ನ ಇಟ್ಕೊಳಲ್ಲ, ಆ ಥರ ಹಂಗೆ ಮಾಡ್ತೀನಿ ನಾನು. ಸೊ ಈಗ ಎಲ್ಲ ಅಡುಗೆ ಪ್ರಿಪೇರ್ ಮಾಡ್ತಾಯಿದ್ದೆ. ಇತ್ತೀಚೆಗೆ ಏನಂದರೆ ಸ್ವಲ್ಪ ಲೇಟ್ ಆಗಿಬಿಟ್ಟಿದೆ ಊಟ ಮಾಡುವಂಥದ್ದು, ನಿದ್ದೆ ಮಾಡುವಂಥದ್ದು, ಏನು ಅಂತ ಗೊತ್ತಿಲ್ಲ. ಮೊದಲೆಲ್ಲ 7:30ಗೆಲ್ಲ ಊಟ ಆಗೋದು, 8, 8:30, 9 ಗಂಟೆಗೆಲ್ಲ ಇವರೆಲ್ಲ ನಿದ್ದೆ ಮಾಡಿಬಿಡೋರು. ನಾನು ಬಟ್ಟೆ ಸ್ಟಿಚ್ ಮಾಡ್ಕೊಂಡು ಕುತ್ಕೊತಾ ಇದ್ದೆ. ಬಟ್ ಈಗ ಹಂಗಲ್ಲ, 8:30 ಆದ್ರೂ ಅಡುಗೆ ಆಗಿರಲ್ಲ, ಊಟ ಆಗಿರಲ್ಲ. ಯಾಕೆ ಇತ್ತೀಚೆಗೆ ಅಂತ ನನಗೆ ಗೊತ್ತಿಲ್ಲ. ಎಲ್ಲರೂ ಲೇಟ್ ಮಾಡ್ತಾರೆ, ಅಯ್ಯೋ ಇಷ್ಟು ಬೇಗ ತಿನ್ನಬೇಕಾ, ಇಷ್ಟು ಬೇಗ ತಿನ್ನಬೇಕಾ ಅಂತಾರೆ. ಮತ್ತು ಬೆಳಗ್ಗೆ ಪುನಃ ನಮ್ಮ ರೊಟೀನ್ ಮಾಮೂಲಿ ಟೈಮಿಗೆ ಅಂದರೆ ಹಸ್ಬೆಂಡು 4 ಗಂಟೆಗೆಲ್ಲ ಅವ್ರು ಎದ್ದು ಬಿಟ್ಟಿರ್ತಾರೆ. ನಾನು 4:45, 5 ಈ ಥರ ಎದ್ದೇಳೋದು. ಹಂಗೆ ಆದರೂ ನಿದ್ದೆ ಕಮ್ಮಿನೇ ಮಾಡೋದು, ಅದಕ್ಕೆ ಏನು ಮಾಡೋಕ್ಕೂ ಆಗೋದಿಲ್ಲ. ಸೊ ಅದಕ್ಕೆ ಈಗ ಹೆಂಗೋ ಎಲ್ಲ ಟಿವಿ ನೋಡ್ತಾರಲ್ಲ, ಬೇಗ ಅಡುಗೆ ಮಾಡಿಬಿಡ್ತೀನಿ ಅಂತ ಅಡುಗೆ ಮಾಡ್ತಾಯಿದ್ದೆ. ಏನು ಗೊತ್ತಾ, ಸ್ವಲ್ಪ ನಮ್ಮ ಜೀವನದಲ್ಲಿ ಎಲ್ಲ ನಾವು ಒಂದು ಸ್ವಲ್ಪ ಬದಲಾಯಿಸ್ಕೊಬೇಕು ಪ್ರತಿಯೊಂದು ವಿಷಯದಲ್ಲೂ. ಏನಂದರೆ ಆರೋಗ್ಯದ ವಿಷಯದಲ್ಲಾಗಿರ್ಬೋದು, ಏನೇ ಒಂದಾಗಿರ್ಬೋದು. ಈಗ ನಾವು ಕರೆಕ್ಟಾಗಿ 8 ಅವರ್ ನಿದ್ದೆ ಮಾಡಬೇಕು, ಟೈಮ್ ಸರಿಯಾಗಿ ಊಟ ಮಾಡಬೇಕು. ಮಾಡಿದ್ರೆ ಮನುಷ್ಯನ ಆರೋಗ್ಯ ಚೆನ್ನಾಗಿರುತ್ತೆ. ಯಾವಾಗೋ ಊಟ ಮಾಡೋದು, ಯಾವಾಗೋ ನಿದ್ದೆ ಮಾಡೋದು, ಅದೆಲ್ಲ ಮಾಡಿದ್ರೆ ಅಂತೂ ಏನೇನೋ ಒಂದೊಂದು ಆಗ್ತಾಯಿರುತ್ತೆ. ಏನಂದರೆ ಊಟ ಕರೆಕ್ಟ್ ಟೈಮ್ಗೆ ಯಾವಾಗಲೂ ತಿಂತೀವೋ ಆ ಟೈಮ್ಗೆ ಊಟ ಮಾಡಬೇಕು, ಈ ಟೈಮ್ಗೆ ನಿದ್ದೆ ಮಾಡಬೇಕು, ಆ ಟೈಮ್ಗೆ ನಿದ್ದೆ ಮಾಡಿದ್ರೆ ನಾವು ಚೆನ್ನಾಗಿರೋಕ್ಕಾಗೋದು. ಹೆಂಗಂದರೆ ಹಂಗೆ ಮಾಡಿದ್ರೆ ಈಚೀಚಿನ ದಿನಗಳಲ್ಲಂತೂ, ಈಗಿನ ಜನ್ರೇಷನಲ್ಲಂತೂ ಆರೋಗ್ಯ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಅದನ್ನೆಲ್ಲ ಸ್ವಲ್ಪ ಫಾಲೋ ಮಾಡಬೇಕು. ನಾನು ಅಂದ್ಕೊಂಡು ಅಂದ್ಕೊಂಡು ಫಾಲೋ ಮಾಡಬೇಕು, ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂದ್ಕೊತೀನಿ. ಒಂದು ದಿವಸ ಎರಡು ದಿವಸ ಮಾಡ್ತೀನಿ ಅಷ್ಟೇ, ಮೂರನೇ ದಿನಕ್ಕೆ ಅಯ್ಯ ಇದೆಲ್ಲ ಮಾಡಬೇಕಾ, ನಾವು ಮಾಡೋ ಕೆಲಸದಲ್ಲೇ ಎಲ್ಲ ಆಗೋಯ್ತದೆ ಬಿಡು ಅಂತ ಅಂದ್ಕೊತೀವಿ. ವಾಕಿಂಗ್ ಹೋಗೋದು ಅಷ್ಟೇ, ಒಂದು ಎರಡು ದಿವಸ ಹೋಗ್ತೀವಿ, ಮೂರನೇ ದಿನಕ್ಕೆ ಬಿಟ್ಟು ಮನೇಲಿರ್ತೀವಿ. ಮಳೆ ಬತ್ತು ಗಾಳಿ ಬತ್ತು ಅಂದರೆ ವಾಕಿಂಗ್ ಮಾಡೋಕ್ಕಾಗಲ್ಲ, ಬಿಟ್ಬಿಡೋದು, ಸೋಂಬೇರಿತನ ಅದೇನೆ. ಸೊ ಈ ರೀತಿ ಏನು ಮಾಡೋಕ್ಕಾಗಲ್ಲ. ದಿನ ಎಲ್ಲ ಹಿಂಗೆ ಹಿಂಗೆ ಹೋಗ್ತಾ ಇರುತ್ತೋ ಹಂಗಂಗೆ ತಳ್ಕೊಂಡು ಹೋಗೋದು. ಕೆಲಸ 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 ಅಂತ ಅಂದ್ಕೊಂಡು ಕೆಲಸದ ಕಡೆಯೇ ಜಾಸ್ತಿ ಗಮನ, ಏನು ಮಾಡೋಕ್ಕಾಗಲ್ಲ. ಕೆಲವೊಂದು ಸತಿ ಅಂದ್ಕೊತೀನಿ, ಅಯ್ಯೋ ಮನೆ ತುಂಬ ಸಗುಳವೆ, ಇರೋದ್ರಲ್ಲಿ ಜೀವನ ಮಾಡೋಣಪ್ಪ ಸಾಕು, ನಮ್ಮ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟಿದೆ, ಯಾಕೆ ತಲೆ ಕೆಡಿಸ್ಕೊಬೇಕು ಅಂತ ಒಂದು ಸತಿ ಅಂದ್ಕೊತೀನಿ. ಒಂದು ಸತಿ ನಾನೇ ಏನನ್ನ ತೊಗೊಬೇಕು ಅಂತ ಅನಿಸುತ್ತೆ. ಆವಾಗ ಅಯ್ಯೋ ಕುತ್ಕೊಂಡು ಹಿಂಗೆಲ್ಲ ಬಟ್ಟೆ ಹೊಲ್ದಿದ್ರೆ, ಇಷ್ಟು ಸ್ವಲ್ಪ ರಿಸ್ಕ್ ತೊಗೊಂಡು ಇಷ್ಟೆಲ್ಲ ಮಾಡಿದಿದ್ರೆ ನೋಡಿದ್ದನ್ನ ತೊಗೊಬೋದಾಗಿತ್ತಲ್ಲ ಅಂತ ಅಂದ್ಕೊತೀನಿ. ಈ ಕೆಲಸದ ವಿಷಯದಲ್ಲೂ ಒಂದೊಂದು ಸತಿ ನೆಗ್ಲೆಕ್ಟ್ ಮಾಡಿಬಿಡ್ತೀನಿ. ಏನಂದರೆ ನಾವು ಯಾವಾಗಲೂ ಇರೋ ಹಂಗೆ ಇರೋಕ್ಕಾಗಲ್ಲ ಲೈಫಲ್ಲಲ್ವ. ಒಂದೊಂದು ದಿವಸ ಫುಲ್ಲು ಚುರುಕಾಗಿ ಕೆಲಸ ಮಾಡುವಂಥದ್ದು, ಓ ಇವತ್ತು ಇಷ್ಟು ಮಾಡಿಬಿಡ್ತೀನಿ ಆಗೋಗುತ್ತೆ ಅಂತ ಅಂದ್ಕೊತೀವಿ. ಅದಾಗುತ್ತೆ ಅವತ್ತಿನ ದಿನ. ನಾವು ಬೆಳಗ್ಗೆ ಎದ್ದಿದ ತಕ್ಷಣ ಇಷ್ಟು ಬೇಗ ಹಿಂಗೆ ಕೆಲಸ ಮಾಡಬೇಕು, ಇಷ್ಟು ಬೇಗ ಇದು ಮಾಡಿಬಿಡ್ಬೇಕು ಅಂದಾಗ ಅವತ್ತಿನ ದಿನ ನಿಜ ಎಲ್ಲ ಅಂದ್ಕೊಂಡಿದ್ದೆಲ್ಲ ಮಾಡ್ತೀವಿ. ಎದ್ದಿದ ತಕ್ಷಣ ಯಾವಾಗ ನಾವು ಆಗೋದಿಲ್ಲ ಅಂದ್ಕೊತೀವಿ, ಅವತ್ತಿನ ದಿನ ಏನೂ ಆಗೋಲ್ಲ. ಸೊ ಹಂಗೆ ಮಾಡ್ಕೊತೀನಿ ನಾನು. ಕೆಲವೊಂದು ಸತಿ ಅದನ್ನೆಲ್ಲ ಟೆಸ್ಟ್ ಮಾಡಿಬಿಟ್ಟಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ದೇವ್ರ ಕೈ ಮುಗಿದು ಭಗವಂತ ಇವತ್ತು ಇಷ್ಟು ಮಾಡಬೇಕು ಅಂದ್ಕೊಂಡಿದ್ದೀನಿ, ನನಗೆ ಆಗ್ಬಿಟ್ರೆ ಸಾಕು ಅಂದ್ಕೊಂಡು ಅವತ್ತಿನ ದಿನ ಎಲ್ಲ ಮಾಡಿರ್ತೀನಿ, ಕಂಪ್ಲೀಟ್ ಮಾಡಿರ್ತೀನಿ. ನೆಕ್ಸ್ಟ್ ಡೇ ಏನು ಅಂದ್ಕೊಂಡು ಏನೋ ಹಂಗೆ ಎದ್ದು ಗಡ್ಬಿಡಿಯಲ್ಲಿ ಹಸ್ಗಳ ಮನೆಗೆ ಹೋಗು, ಕೆಲಸ ಮಾಡು, ಅದು ಮಾಡು, ಇದು ಮಾಡು ಅಂತಂದಾಗ ಅವತ್ತಿನ ದಿನ ಫ್ಲಾಫೆ, ಕುತ್ಕೊಂಡು ಒಂದು ಬ್ಲೌಸು ಹೊಲಿಯೋಕ್ಕೂ ಆಗಲ್ಲ. ಏನೋ ಕಸ್ಟಮರ್ಸ್ ಬರ್ತಾಯಿರ್ತಾರೆ ಆಲ್ಟ್ರೇಷನ್ಗೆ, ಅದಕ್ಕೂ ಇದಕ್ಕೂ ಅದು ಇದು ಇದು ಮಾಡ್ಕೊಂಡು ಹಂಗೆ ಟೈಮ್ ಆಗಿಬಿಡುತ್ತೆ. ಈಗ ಸ್ವಲ್ಪ ಸೀಸನ್ ಕಮ್ಮಿ ಅಲ್ವಾ, ಬಟ್ಟೆ ಎಲ್ಲ ಸ್ಟಿಚ್ ಮಾಡೋಕ್ಕೆ ಬರೋದು. ಈಗೆಲ್ಲ ಆಷಾಢ ಬಂತು, ಇನ್ಯಾವುದು ಫಂಕ್ಷನ್ಸು ಏನಿಲ್ಲ. ಇನ್ನು ನೆಕ್ಸ್ಟ್ ಏನಿದ್ರು ವರಲಕ್ಷ್ಮಿ ಹಬ್ಬ ಆವಾಗ ಅಂದರೆ ಸ್ವಲ್ಪ ಬ್ಯುಸಿ ಆಗಿಬಿಡ್ತೀನಿ. ಆ ರೀತಿ ಏನೂ ಮಾಡೋಕ್ಕಾಗಲ್ಲ, ದಿನ ಹೆಂಗೆ ಹೆಂಗೆ ಹೋಗುತ್ತೋ ಹಂಗೆಲ್ಲ ಹೋಗ್ತಾ ಇರಬೇಕು. ಸೊ ಅಡುಗೆ ಮಾಡಿ ಮುಗಿಸ್ದೆ. ಪಾತ್ರೆ ಇತ್ತಲ್ಲ, ಪಾತ್ರೆ ತೊಳೆದು ಬಿಡೋಣ ಅಂತ. ಯಾಕಂದರೆ ಗಗನಾಗೆ ವ್ಯಾನ್ ಬೇಗ ಬರುತ್ತೆ, 8 o'clock ಅಷ್ಟೊತ್ತಿಗೆ ವ್ಯಾನ್ ಬರುತ್ತೆ. ನಾನು ಆವಾಗ ಪಾತ್ರೆ ತೊಳ್ಕೊಂಡು ನಾಷ್ಟ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಈಗ ಅಡುಗೆ ಪ್ರಿಪೇರ್ ಮಾಡಿಬಿಟ್ಟು ಪಾತ್ರೆ ಎಲ್ಲ ತೊಳೆದಿಟ್ಬಿಡೋಣ. ಬೆಳಗ್ಗೆಗೆ ಏನಿದ್ರು ಒಂದು ಕಪ್ ಕಾಫಿ ಕುಡಿದು ನಾಷ್ಟ ಮಾಡಿಕೊಟ್ಬಿಟ್ಟು ಮಗಿಗೆ ತಿನ್ನಿಸಿ ಕಳಿಸ್ಬಿಟ್ರೆ ಸರೋಗುತ್ತೆ ಅಂದ್ಬಿಟ್ಟು ಹಿಂಗೆ ಮಾಡ್ಕೊತೀನಿ. ನೈಟ್ ರೊಟೀನ್ ಈ ರೀತಿ ಇರುತ್ತೆ.
ಸೊ ಫ್ರೆಂಡ್ಸ್, ಈಗ ಟೈಮ್ ಆಲ್ಮೋಸ್ಟ್ 9 o'clock ಆಗಿದೆ. ಇವತ್ತು ಅಡುಗೆ ಊಟ ಎಲ್ಲ ಲೇಟ್ ಲೇಟ್ ಲೇಟಾಗಿ ಆಗ್ತಾಯಿದೆ. ಈಗ ಬಸ್ಸಾರು ಮತ್ತು ಪಲ್ಯ, ಅನ್ನ ಎಲ್ಲ ಮಾಡಿಟ್ಟಿದ್ದೀನಿ. ಬ್ಲಾಗ್ನ ಹಾಗೆ ಎಂಡ್ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಈ ಬ್ಲಾಗ್ ಒಂದು ಸ್ವಲ್ಪನ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾವು ಹೇಳ್ತಾ ಇರಬೇಕು, ಯಾಕಂದರೆ ಸುಮಾರು ಜನ ಸಬ್ಸ್ಕ್ರೈಬ್ ಆಗ್ದೇ ವೀಡಿಯೋಸ್ನ ನೋಡ್ತಾ ಇರ್ತಾರೆ. ಏನೋ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೂ ಒಂದು ಸಪೋರ್ಟ್ ಮಾಡಿದ್ರೆ ಸೊ ನಾವೇನು ಅಂದ್ಕೊಂಡಿರ್ತೀವೋ ಅದೊಂದು ಸ್ವಲ್ಪ ರೀಚ್ ಆಗ್ಬೋದು ಅಂತ ಅಷ್ಟೇ, ಇನ್ನೇನಿಲ್ಲ. ಮತ್ತು ಹಾಗೇ ಒಂದು ಡ್ರೆಸ್ ಬುಕ್ ಮಾಡಿದೆ, ಅದು ಬಂದಿದೆ. ಸೊ ನಾಳೆ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ನಂಗೆ ತುಂಬ ಫೇವ್ರೇಟು. ಸೊ ನಾನು ಆಲ್ಮೋಸ್ಟು ನಾನು ಹಾಕುವಂಥ ಡ್ರೆಸ್ಸಸ್ ಎಲ್ಲ ಮೀಶೋಲೇ ತೊಗೊಳೋ ಅಂಥದ್ದು. ಅದರಲ್ಲೂ ನನಗೆ ಒನ್ ಪೀಸ್ ಡ್ರೆಸ್ಸು ಅಂದರೆ ಒಂಥರ, ಈಗೆಲ್ಲ ಆಲ್ಮೋಸ್ಟ್ ಒನ್ ಪೀಸ್ ಡ್ರೆಸ್ಸಸ್ನೇ ವೇರ್ ಮಾಡೋದಲ್ವ, ಗೌನ್ ಟೈಪು. ಸೊ ಅದನ್ನೇ ನಾನು ಆ ಥರ ಡ್ರೆಸ್ಸಸ್ಸೇ ಜಾಸ್ತಿ ನಾನು ಇಷ್ಟಪಡೋದು. ಸೊ ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈಗ ಕುತ್ಕೊಂಡು ಬ್ಲೌಸ್ನ ಸ್ಟಿಚ್ ಮಾಡಬೇಕು. ಟಿಲ್ 10:30ವರೆಗೂ ನಾನು ಬ್ಲೌಸ್ನ ಸ್ಟಿಚ್ ಮಾಡ್ತೀನಿ, ಆಮೇಲೆ ಮಲ್ಕೊಂಡ್ಬಿಡ್ತೀನಿ. ಸೊ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಮುಂದಿನ ಒಂದು ವೀಡಿಯೋದಲ್ಲಿ ಸಿಗ್ತೀನಿ. Thank you for watching my channel.